ಕಲೆಯೇ ಕಲಾವಿದನ ಬದುಕು ಅಂತ ಹೇಳ್ತಾ ಒಬ್ಬ ಕಲಾವಿದರು ತಮ್ಮ ಜೀವನವನ್ನ ಕಲೆಯಿಂದ ಸಾಗಿಸ್ತಾ ಇದ್ದಾರೆ. ಅವ್ರು ಯಾರು, ಅವ್ರು ಯಾವ ರೀತಿಯಾದಂಥ ಕಲೆಯ ಜೀವನವನ್ನು ನಡೆಸ್ತಾ ಇದ್ದಾರೆ, ಯಾವ ರೀತಿಯಾದಂಥ ಕಲಾ ಸಾಧನೆಗಳನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಇವತ್ತು ನಾನು ನಿಮ್ಮ ಎಪಿಸೋಡಲ್ಲಿ ತೋರಿಸ್ಕೊಡ್ತೀನಿ. ನಮ್ಮೊಂದಿಗೆ ಇದ್ದಾರೆ ಕಲಾವಿದರು ಡಾಕ್ಟರ್ ವೆಂಕಟೇಶ್ ರವರು. ಡಾಕ್ಟರ್ ವೆಂಕಟೇಶ್ ರವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ನಮಸ್ತೆ ಸರ್.
ನಮಸ್ತೆ ವೆಂಕಟೇಶ್ ಸರ್.
ಹೇಳಿ ಸರ್.
ಮುಖ್ಯವಾಗಿ ನೀವು ಸಾಕಷ್ಟು ನಾಟಕಗಳನ್ನು ಆಡಿದ್ದೀರಿ, ಸಾಮಾಜಿಕ ನಾಟಕಗಳು ಆಡಿದ್ದೀರಿ, ಕಿರುಚಿತ್ರಗಳನ್ನು ನಿರ್ಮಾಣ ಮಾಡಿದ್ದೀರಿ, ಸಾಕಷ್ಟು ಕಲಾ ಪ್ರಕಾರಗಳಲ್ಲಿ ಇದ್ದೀರಿ.
ಹೌದು. ಹೌದು.
ಮುಖ್ಯವಾಗಿ ನೀವು ಯಾವ್ಯಾವ ಕಲಾ ಪ್ರಕಾರಗಳನ್ನು ಮಾಡಿದ್ದೀರಿ ಅಂತ, ಅಂದ್ರೆ ಏನೇನು ಮಾಡಿದ್ದೀರಿ ಅಂತ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮುಖ್ಯವಾಗಿ ಚಿಕ್ಕ ವಯಸ್ಸಿಂದ 10ನೇ ವಯಸ್ಸಿಂದ ನಾನು ಒಂದು ಗಾಯಕನಾಗಿ ಇಷ್ಟಪಟ್ಟೆ. ಸುಮಾರು ಒಂದು 1988ರಲ್ಲಿ ಚಲನಚಿತ್ರ ಗೀತೆಗಳಂತ ಬರ್ತಾಯಿತ್ತು, ಪುಸ್ತಕ ಬರ್ತಾಯಿತ್ತು. ನನ್ನ ಒಂದು ಹವ್ಯಾಸಕ್ಕೆ ಅದೊಂದು ಅಳವಡಿಸ್ಕೊಂಡಿದ್ದೆ. ನನ್ನ ಹವ್ಯಾಸ ಏನಂದರೆ ಟೈಮ್ ಪಾಸ್ಗೆ ಬೇರೆ ಏನು ಮಾಡ್ತಿರ್ಲಿಲ್ಲ, ಎಲ್ಲಿ ಫಂಕ್ಷನ್ಗೆ ಹೋಗ್ತಿರ್ಲಿಲ್ಲ, ಯಾರ ಜೊತೆನೂ ಸೇರ್ತಾ ಇರಲಿಲ್ಲ, ಎಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಆ ಚಲನಚಿತ್ರ ಗೀತೆಗಳಂದರೆ ತುಂಬ ನನಗೆ ಆತ್ಮೀಯವಾಗಿ ನನಗೆ ಟೈಮ್ ಪಾಸ್ ಕೊಡ್ತು. ಆ ಚಲನಚಿತ್ರ ಗೀತೆಗಳನ್ನು ಆಗಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ, ವಿಷ್ಣುವರ್ಧನ್ ಆಗಲಿ ಮತ್ತು ಇತರ ಚಲನಚಿತ್ರ ಗೀತೆಗಳನ್ನು ನಾನು ಬಾಯಿಪಾಠ ಮಾಡಿಕೊಂಡು ಮನೆಯಲ್ಲೇ ಸ್ವಂತ ಒಂದು ನಾನೇ ಗಾಯಕನಾಗಿ ಇದು ಬರುತ್ತಾ ಇದು ಬರಲ್ವಾ ಅಂತೇಳಿ ಪ್ರತಿಯೊಂದು ಗೀತೆನೂ ನಾನು ಸುಮಾರು 500 ಗೀತೆಗಳನ್ನು ನಾನು ಪ್ರಾಕ್ಟೀಸ್ ಮಾಡಿ ಗಾಯಕನಾಗಬೇಕಂತೇಳಿ ನಾನು ಮನೆಯಲ್ಲೇ ಆ ಕಲೆನ ಯಾರಿಗೂ ತೋರಿಸ್ದಿರ ಮತ್ತು ಆ ಕಲೆ ನಾನು ಮಾತ್ರ ನನ್ನ ಮನಸ್ಸಲ್ಲೇ ಅಡಗಿಸ್ಕೊಂಡಿದ್ದೆ. ಬಟ್ ಎಲ್ಲಿ ವೇದಿಕೆಯಲ್ಲಿ ಆಡ್ತಿರ್ಲಿಲ್ಲ, ಇನ್ನೊಬ್ರ ಮುಂದೆ ಆಡ್ತಿರ್ಲಿಲ್ಲ, ನನ್ನ ಮನಸ್ಸಲ್ಲೇ ನಾನು ಆಡಿಕೊಂಡು ಆ ಒಂದು ಗಾಯಕತ್ವ ನಮ್ಮ ಫ್ಯಾಮ್ಲಿಗೆ ಮಾತ್ರ ಗೊತ್ತಿತ್ತು. ರಾತ್ರಿ ಒಂದು 7 ಗಂಟೆ ಆದರೆ ರಾತ್ರಿ 11 ಗಂಟೆ ಆದರೂ ಕೂಡ ಆ ಪುಸ್ತಕಗಳನ್ನ ನಾನು ಬಿಡ್ತಾ ಇರಲಿಲ್ಲ. ನನ್ನ ಹವ್ಯಾಸ ಆಯಿತು. ಆ ಹವ್ಯಾಸದಿಂದ ಏನಾಯ್ತಂದರೆ ಕಲೆ ಮೇಲೆ ತುಂಬ ಇಂಟ್ರೆಸ್ಟ್ ಆಯಿತು. ಏನಪ್ಪ ನಾನು ಈ ರೀತಿ ಆಡ್ತಾಯಿದ್ದೀನಿ, ಏನಪ್ಪ ಇದು, ನಾನು ಏನೋ ಒಂದು ದೊಡ್ಡ ಮಟ್ಟಕ್ಕೆ ನಾನು ಮುಂದಿನ ದಿನಗಳಲ್ಲಿ ಬೆಳಿಬೋದು ಅಂತ ಅಂದ್ಕೊಂಡಿದ್ದೆ ಹೊರತು ನನಗೆ ಯಾರೂ ಸಪೋರ್ಟ್ ಮಾಡಿರಲಿಲ್ಲ. ನಾವು ತುಂಬ ಕಡುಬಡವರಾಗಿದ್ವಿ ಆಗಿನ ಕಾಲದಲ್ಲಿ. ಸರಿ, ಅದು ಹೋಗ್ತಾ ಹೋಗ್ತಾ ಏನಾಯಿತು, ರಂಗಭೂಮಿ ಕಲಾವಿದರಲ್ಲಿ.
ಸರ್ ಒಂದು ನಿಮಿಷ, ಈಗ ನೀವು ಹಾಡು ಪುಸ್ತಕಗಳನ್ನ ಓದ್ತಾ ಓದ್ತಾ ಹಾಡು ಕಲ್ತ್ರಿ ಅಂದ್ರಲ್ಲ, ಯಾವ್ದಾದ್ರು ಒಂದು ಹಾಡು ಇವಾಗ ಹೇಳ್ಬೋದಾ?
ಹಾಡ ಹೇಳ್ತೀನಿ,
ಹೇಳಿ ಸರ್.
ಮೊದಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರದೇ ಹೇಳ್ತೀನಿ. ಆಡಿಸಿ ನೋಡು ಬೀಳಿಸಿ ನೋಡು ಉರಳಿ ಹೋಗದು, ಆಡಿಸಿ ನೋಡು ಬೀಳಿಸಿ ನೋಡು ಉರಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು, ಆಡಿಸಿ ನೋಡು ಬೀಳಿಸಿ ನೋಡು ಉರಳಿ ಹೋಗದು.
Super sir. Next ಈಗ ಹಾಡಿನಿಂದ ಆದಮೇಲೆ ನೆಕ್ಸ್ಟ್ ಯಾವ ಕಲಾ ಪ್ರಕಾರನ ನೀವು ಕಲಿತಾ ಹೋದ್ರಿ, ಯಾವ ರೀತಿ ಕಲ್ತ್ರಿ?
ಯಾವ ರೀತಿ ಕಲ್ತೀವಿ ಅಂದರೆ, ನಾವು ಚಲನಚಿತ್ರಗಳನ್ನು ಅತಿ ಹೆಚ್ಚಿಗೆ ನೋಡ್ತಾ ಇದ್ವಿ. ಯಾವುದೇ ಒಂದು ಚಿತ್ರ
ಅಲ್ಲ ಅಲ್ಲ ಸರ್, ನಾನು ಹೇಳೋದೇನಂದ್ರೆ ಈಗ ಹಾಡಿನ ಪ್ರಕಾರ ಆಯಿತು, ನೆಕ್ಸ್ಟ್ ನೀವೇನೋ ಡ್ರಾಮಾ ಅಥವಾ ಕಲೆ ಅಂತೇನೋ ಬಂತಲ್ಲ.
ಅದೇ ಗೊತ್ತಾಯ್ತು, ಅಲ್ಲಿಂದ ಬರ್ತಿದ್ದೀನಿ.
ಹಾಂ, ಓಕೆ ಓಕೆ.
ನಾನು ಚಲನಚಿತ್ರಗಳಲ್ಲಿ ಅತಿ ಹೆಚ್ಚಿಗೆ ನೋಡ್ತಾ ಇದ್ದೀನಿ. ಅಕಸ್ಮಾತ್ ನಾವು ಒಂದು ದಿನ ಟೈಮು ಬೇರೆ ಕೆಲಸಗಳು ತಪ್ಪಿಸಿಕೊಂಡ್ರು ಕೂಡ ಒಂದು ಫಿಲಮ್ಗೆ ನಾನು ಹೋಗೋದು ತಪ್ಪಿಸ್ತಾ ಇರಲಿಲ್ಲ. ಯಾವುದೇ ಫಿಲಮ್ ರಿಲೀಸ್ ಆಗಲಿ ನಾನು ಹೋಗಿ ನೋಡ್ತಾ ಇದ್ದೆ ಪ್ರತಿಯೊಂದು ಫಿಲಮ್ನು. ಬಟ್ ನೋಡೋದಕ್ಕೆ ಆಸೆ ಇತ್ತು, ಅದರಲ್ಲಿ ನಟನೆ ಮಾಡೋಕೆ ಕೂಡ ಆಸೆ ಇತ್ತು. ಅದಕ್ಕೆ ಯಾವುದೇ ಅವಕಾಶ ಯಾರೂ ಕೊಟ್ಟಿರಲಿಲ್ಲ. ಇದು ಯಾವ ಅವಕಾಶ ನಾನು ಹೆಂಗೆ ತಗೊಳ್ಳೋಣ, ಯಾರು ಡೈರೆಕ್ಟರ್ ಮೀಟ್ ಮಾಡೋಣ, ಯಾರೋ ನಮ್ಮನ್ನು ಕರೀತಾರೇನೋ ಅಂತ ಎಲ್ಲೇ ಶೂಟಿಂಗ್ ನಡೀಲಿ ಹೋಗಿ ನಾನು ವೀಕ್ಷಣೆ ಮಾಡ್ತಾ ಇದ್ದೆ. ದೊಡ್ಡ ದೊಡ್ಡ ಶೂಟಿಂಗ್ಗಳು ವೀಕ್ಷಣೆ ಮಾಡ್ತಾ ಇದ್ದೆ. ಅದರಲ್ಲೂ ಕೂಡ ನಾನು ವರ್ಕು ಕಲ್ತಿದ್ದೆ. ಬಟ್ ನಮ್ಮನ್ನು ಯಾರೂ ತಗೊಂಡಿರಲಿಲ್ಲ. ನಾನು ಪ್ರಯತ್ನವೂ ಪಟ್ಟಿಲ್ಲ. ಸರ್ ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನನಗೊಂದು ಚಾನ್ಸ್ ಕೊಡಿ ಅಂತ ಯಾರನ್ನೂ ಕೇಳೂ ಇರಲಿಲ್ಲ. ನನ್ನ ಮನಸ್ಸಲ್ಲೇ ಇತ್ತು. ಒಂದು ದಿನ ಏನಾಯಿತು, ಹಿಂಗೆ ಒಂದು ವಿಜಯಪುರ ಗ್ರಾಮದಲ್ಲಿ 1925 2000 ಇಸ್ವಿನಲ್ಲಿ ಒಂದು ಕುರುಕ್ಷೇತ್ರ ನಾಟಕ ಒಂದು ನಮ್ಮ ಬೀದಿಯಲ್ಲಿ ನಡೀತಾ ಇತ್ತು. ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ಈ ಥರ ಡ್ರಾಮಾ ಇದೆ, ನಾಟಕ ಇದೆ ಅಂತ. ಬರೀ ನೋಡ್ಲಿಕ್ಕೆ ಮಾತ್ರ ಹೋಗಿದ್ದಷ್ಟೇ. ಅಲ್ಲಿ ಪಾತ್ರಧಾರಿಗಳು ನೋಡ್ತಾ ಇದ್ರೆ ಒಬ್ಬೊಬ್ಬರು ಒಂದು ವಿಭಿನ್ನತೆಯನ್ನು ಮಾಡ್ತಿದ್ದಾರೆ. ಅವ್ರ ಪಾತ್ರ ಮಾಡ್ತಾ ಇದ್ರೆ ಆ ಜನಗಳು ನೋಡ್ತಾರಲ್ಲ, ಒನ್ ಮೋರ್ ಅಂತ ಹೇಳ್ತಿದ್ದಾರೆ, ಶಿಳ್ಳುಗಳು ಹೊಡಿತಾರೆ, ಚಪ್ಪಾಳೆ ಹೊಡಿತಿದ್ದಾರೆ, ಹಾರುಗಳು ಹಾಕ್ಸ್ತಾ ಇದ್ದಾರೆ.
ಹ್ಮ್
ಇದೆಲ್ಲ ನೋಡಿ ನನಗೆ ಗಾಬರಿ ಆಯಿತು. ತುಂಬ ಗಾಬರಿ ಆಯ್ತು ಅಂದರೆ ಅಷ್ಟು ಗಾಬರಿ ಆಯಿತು. ಏನಪ್ಪ ಈ ಒಂದು ಚಿತ್ರಕಲೆ, ಈ ಒಂದು ನಾಟಕ ಆಡಿದ್ರೆ ಇಷ್ಟೊಂದು ಚಪ್ಪಾಳೆ ಹೊಡಿತಿದ್ದಾರೆ, ಇಷ್ಟೊಂದು ಹಾರುಗಳು ಹಾಕ್ತಿದ್ದಾರೆ, ಇಷ್ಟೊಂದು ಒನ್ಸ್ ಮೋರ್ ಅಂತ ಹೇಳ್ತಿದ್ದಾರೆ, ಇದು ಯಾವುದೋ ಒಳ್ಳೆ ಕಲೆ ಇದ್ದಂಗಿದೆ, ನಾವು ಇದರಲ್ಲಿ ಯಾವ್ದಾನ ಒಂದು ಪಾತ್ರ ಮಾಡೋಣ ಅಂತ ನಮ್ಮ ಮನಸ್ಸಲ್ಲಿ ನಮ್ಗೆ ಬಂದ್ಬಿಡ್ತು.
ಹ್ಮ್ ಅದು ನಿಮಗೆ ಪ್ರೇರೇಪಣೆ ಆಯಿತು.
ಅದು ಪ್ರೇರೇಪಣೆ ಆಯಿತು. ನಾವು ಈ ಥರ ಒಂದು ಮಾಡ್ಬೋದಲ್ಲ ಅಂತ ಪ್ರೇರಣೆ ಬಂದ್ಬಿಡ್ತು.
ಹ್ಮ್ ಆಮೇಲೆ
ಆ ಸಂದರ್ಭದಲ್ಲಿ ನಮ್ಮಲ್ಲಿ ಹಣಕಾಸಿಲ್ಲ, ನಾವು ತುಂಬ ಕಡುಬಡವರಾಗಿದ್ವಿ, ಹಣಕಾಸಿಲ್ಲ. ಆ ಮನಸ್ಸಲ್ಲೇ ನೆನೆಸ್ಕೊಂಡು ಅದನ್ನು ಯಾವತ್ತೊಂದು ದಿನ ಸಾಧನೆ ಮಾಡಂತೇಳಿ ನನ್ನ ಚಟುವಟಿಕೆಯಲ್ಲಿ ನಾವಿದ್ವಿ.
ಸರ್, ಈಗ ನಿಮ್ಮ ತಂದೆಯವರು ಅಥವಾ ನಿಮ್ಮ ತಾತ ಯಾರಾದರೂ ಈ ಕಲೆ ಏನಾದರೂ ತೊಡಗಿಸ್ಕೊಂಡಿದ್ರ?
ಇಲ್ಲ, ಇದರಲ್ಲಿ ಕಲೆ ಅನ್ನೋದು ಅವ್ರಿಗೇನು ಅವರಲ್ಲಿ ಈ
ಅದೇ ನಿಮ್ಮ ಬ್ಲಡ್ ರಿಲೇಷನ್ ಅಲ್ಲಿ ನೀವೇ ಪ್ರಥಮರು.
ನಾವೇ ಪ್ರಥಮರು. ಬ್ಲಡ್ ರಿಲೇಷನ್ ನಮ್ಮ ತಂದೆನೂ ಇಲ್ಲ, ನಮ್ಮ ತಾತನವರು ಇಲ್ಲ, ನಮ್ಮ ವಂಶದಲ್ಲಿ ಕೂಡ ಯಾರೂ ಇಲ್ಲ.
ಈಗ ನಿಮ್ಮ ಮಗ ಇದ್ದಾನೆ, ನಿಮ್ಮ ಮಗನಿಗೆ ಈ ಕಲೆ ಏನಾದರೂ ಗಾಳಿ ಬೀಸಿದ್ಯಾ?
ಹಾಂ, ಬೀಸಿದೆ ಸರ್, ಬೀಸಿದೆ. ಯಾಕಂದರೆ ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ದೀವಿ.
ಏನ್ ಮಾಡ್ತಾ ಇದ್ದಾರೆ ಅವರು?
ಮಗ ಆದರೂ ಅವ್ನಿಗೆ ಡಿಗ್ರಿ ಕಂಪ್ಲೀಟ್ ಮಾಡಿ MBA ಮಾಡಿಸಿದ್ದೀವಿ, BCom ಮಾಡಿಸಿದ್ದೀವಿ. ಅವನೀಗ ಚಿಕ್ಕಬಳ್ಳಾಪುರದಲ್ಲಿ ಸ್ವಾಮೀಜಿ ಕಾಲೇಜಲ್ಲಿ ಅವನೇನು ಮಾಡ್ದೆ, ನಾನು ಸ್ವಲ್ಪ ಕಿರುಚಿತ್ರಗಳನ್ನ ಮಾಡ್ತಾಯಿದ್ದು ನೋಡಿ ಅವನೇನು ಮಾಡ್ದೆ, ಕಾಲೇಜ್ನಲ್ಲಿ ಒಂದು ಸ್ಟೋರಿ ತಗೊಂಡು ಸುಮಾರು ಸ್ಟೂಡೆಂಟ್ಗಳು ಒಂದು 200-300 ಸ್ಟೂಡೆಂಟ್ ಒಗ್ಗೂಡಿಸಿ ನಾನು ಒಂದು ಕಿರುಚಿತ್ರ ಮಾಡ್ತೀನಿ ಅಂತೇಳಿ ಅವನು ಕಿರುಚಿತ್ರ ಮಾಡೋಕ್ಕೆ ತಯಾರು ಮಾಡಿ ಬಿಡುಗಡೆ ಮಾಡಿ ಒಂದೇ ದಿನದಲ್ಲಿ 10,000 ವ್ಯೂಸನ್ನು ಅವನು ಸಕ್ಸಸ್ಫುಲ್ ಮಾಡ್ದ.
ಹ್ಮ್ ಹ್ಮ್ ಓ, ಸೂಪರ್.
ನಾನು ಕೂಡ ಮಾಡಿರಲಿಲ್ಲ. ನಾನೊಂದು ಕಿರುಚಿತ್ರ ಮಾಡಿದ್ರೆ 100 ಜನ ನೋಡಿದ್ರೆ ಸಾಕಪ್ಪ, ಅಷ್ಟೇ ಖುಷಿ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್
ಬಟ್ ನನ್ನ ಮಗ ನನಗಿಂತ ಮೀರಿಸ್ಬಿಟ್ಟ. 10,000 ವ್ಯೂಸನ್ನು ಒಂದೇ ದಿನ ಮಾಡಿಸಿ ತೋರಿಸ್ತೀನಿ ಅಂತ ನನ್ನ ಹತ್ರ ಚಾಲೆಂಜ್ ಮಾಡಿದ್ದ. ಅವನಿಗೂ ತುಂಬ ಒಂದು ಕಲೆಯಲ್ಲಿ ಒಂದು ನನ್ನ ನಂತರ ನನ್ನ ಮಗನೇ ಕಲಾವಿದ ಅಂತ ನಾನು ಹೇಳ್ಬೋದು.
ಈ ಈ ಕಲೆಯಲ್ಲಿ ಅಪ್ಪನನ್ನೇ ಮೀರಿಸಿದ ಮಗ.
ಕಲೆಯಲ್ಲಿ ಅಪ್ಪನಿಂದ ಮೀರಿಸಿದ ಮಗ ಅಂತ.
ಓಕೆ, ಸೂಪರ್.
ಈಗಲೂ ಕೂಡ ಅವನು ಸ್ವಲ್ಪ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿ, ನಾನು ಒಂದು ಒಳ್ಳೆ ನಾಳೆ ದಿವಸ ಒಳ್ಳೆ ಸಾಧಕನಾಗಿ ನಾನು ನಿನ್ನ ಮುಂದೆ ನಿಲ್ತೀನಿ ಅಂತ ನನ್ನ ಹತ್ರ ಚಾಲೆಂಜ್ ಮಾಡಿದ್ದಾನೆ. ಆ ಚಾಲೆಂಜ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ. ಈಗ ನೀವು ನಾಟಕಗಳನ್ನ ಅಲ್ಲಿ ನೋಡಿ ಪ್ರೇರೇಪಣೆಯಾಗಿ ನಾಟಕನ ಪ್ರಾರಂಭಿಸಿದ್ರಿ ಅಂದ್ರೆ, ಇದುವರೆಗೂ ನಿಮ್ಮ ಜೀವನದಲ್ಲಿ ಎಷ್ಟು ನಾಟಕಗಳನ್ನ ಆಡಿದ್ರಿ, ಯಾವ್ಯಾವ ಪಾತ್ರಗಳನ್ನ ಅಭಿನಯಿಸಿದ್ರಿ?
ಇದು ಒಳ್ಳೆ ಕ್ವಶನು. 2010ರಲ್ಲಿ 10 ಗಂಟೆ ನನಗೆ ಬೇರೆ ನಾಟಕಗಳು ನೋಡ್ಕೊಂಡೇ ಇದ್ದೆ ಹೊರತು ನನಗೆ ಯಾವುದೋ ಒಂದು ಯಾರೂ ಕರೆದು ನನಗೆ ಚಾನ್ಸ್ ಕೊಟ್ಟಿರಲಿಲ್ಲ. 2010ರಲ್ಲಿ ಒಂದು ತೆಲುಗು ಡ್ರಾಮಾ ಅಂತ ಮಾಡಿದ್ರು ನಮ್ಮ ಭಾಗದಲ್ಲಿ, ನಮ್ಮ ಸ್ನೇಹಿತರು. ಅಲ್ಲಿ ಸುಮ್ಮನೆ ಪ್ರಾಕ್ಟೀಸ್ ನೋಡಲಿಕ್ಕೆ ಅಂತ ಹೋಗಿದ್ದು. ಈ ಥರ ಇದೆಲ್ಲ ಪ್ರಾಕ್ಟೀಸ್ ಹೆಂಗೆ ಮಾಡ್ತಾರೆ, ಹಾರ್ಮೋನಿಯಂ ಹೆಂಗೆ ಬಾರಿಸ್ತಾರೆ, ತಬಲ ಹೆಂಗೆ ಬಾರಿಸ್ತಾರೆ, ಇವ್ರು ಹೆಂಗೆ ಅಭಿನಯ ಮಾಡ್ತಾರೆ ಅಂತ ನಾನು ಸುಮ್ಮನೆ ನೋಡ್ಲಿಕ್ಕೆ ಹೋಗಿದ್ದಷ್ಟೇ. ಆ ಸಂದರ್ಭದಲ್ಲಿ ನೋಡ್ಲಿಕ್ಕೆ ಹೋಗಿದ ವ್ಯಕ್ತಿನ ನಮ್ಮ ಸ್ನೇಹಿತರೊಬ್ಬರ ಹತ್ರ ರಾಮಣ್ಣ ಅಂತ ಒಬ್ರಿದ್ರು. ಅವರು ಬರೀ ತೆಲುಗು ಬಿಟ್ಟರೆ ಇನ್ಯಾವುದೂ ಮಾಡ್ತಿರ್ಲಿಲ್ಲ. ಒಂದು ಪಾತ್ರ ಮಾಡಪ್ಪ ನೀನು, ಒಂದು ಇಂಟ್ರೆಸ್ಟ್ ಆಗಿ ಬಂದು ನೋಡ್ತಾ ಇದೆಯಾ, ಮಾಡ್ತಾ ಇದೆಯಾ, ನೋಡ್ತಾ ಯಾವಾಗೂ ನೀನೊಂದು ಪಾತ್ರ ಮಾಡ್ತೀಯ. ಸರ್ ನನಗೆ ಬರಲ್ಲ ಸರ್, ನಾನು ಯಾವತ್ತೂ ಮಾಡಿಲ್ಲ ಅಂತ ಹೇಳಿದಾಗ ಅವರು ಧೈರ್ಯ ತುಂಬಿದ್ರು ನನಗೆ, ರಾಮಣ್ಣ ಅಂತ ಧೈರ್ಯ ತುಂಬಿಟ್ಟು ಒಂದು ದುಶ್ಯಾಸನ ಪಾತ್ರ ನನಗೆ
ಪ್ರಾರಂಭದಲ್ಲೇ ದುಶ್ಯಾಸನ ಪಾತ್ರ.
ಪ್ರಾರಂಭದಲ್ಲೇ ದುಶ್ಯಾಸನ ಪಾತ್ರ ನನಗೆ ಕೊಟ್ಟರು. ದುಶ್ಯಾಸನ ಪಾತ್ರ ಕೊಡ್ತಾ ಇದ್ದಂಗೆ ನನಗೆ ಮೈಯೆಲ್ಲ ಜುಮ್ಮನ್ಸ್ದು. ಏನಪ್ಪಾ ಒಂದು ಅಷ್ಟು ದೊಡ್ಡ ವೇದಿಕೆಯಲ್ಲಿ ಒಂದು ಬಣ್ಣ ಹಾಕೊಂಡು ನಟನೆ ಮಾಡೋದಂದ್ರೆ ಎಷ್ಟು ಜನ ಅಕಸ್ಮಾತ್ ತಪ್ಪು ಮಾಡಿದ್ರೆ ನಾವು ಜನ ನಮ್ಮನ್ನ ಆರಾಕಲ್ಲ, ಉಗಿತಾರೆ ಅಂತ ನನ್ಗೆ ಗೊತ್ತಾಯ್ತು. ಅವಾಗೂ ಕೇಳಿದೆ, ಸರ್ ನನ್ನ ಕೈಲಿ ಆಗಲ್ಲ ಅಂತ. ಇಲ್ಲ, ಬಲವಂತ ಮಾಡಿ ನನಗೆ ಆ ಕ್ಯಾರೆಕ್ಟರ್ ಕೊಟ್ಟರು. ಆ ಬಲವಂತನೇ ನನಗೆ ಧೈರ್ಯ ದಾರಿದೀಪ ಆಗಿ ಧೈರ್ಯವಾಗಿ ನಾನು ಪಾತ್ರಗಳು ಮಾಡೋಕ್ಕಿಡಿದೆ. ಆ ಒಂದು ಪಾತ್ರದಲ್ಲೇ, ದುಶಾಸನ ಪಾತ್ರದಲ್ಲೇ ನಾನು ಧೈರ್ಯ ತಗೊಂಡು ನಾನು ಇದರಲ್ಲೇ ಸಕ್ಸಸ್ಫುಲ್ ಆಗ್ಬೇಕಂತ ನಾನು ಛಲ ಹಿಡ್ದೆ. ಆ ಛಲ ಹಿಡಿದಾಗ ನನಗೆ ಶಿಳ್ಳುಗಳು ಬಂತು, ಮತ್ತು ಆರುಗಳು ಬಂತು, ಒಳ್ಳೊಳ್ಳೆ ಅವಕಾಶಗಳು ಬಂತು ನನಗೆ ಆ ಒಂದು ದುಶಾಸನ ಪಾತ್ರದಲ್ಲಿ.
ಯಾವುದು ನಾಟಕ?
ದಾನವೀರ ಶೂರಕರ್ಣ ಅಂತ.
ಅದಾದ್ಮೇಲೆ ಯಾವ್ಯಾವ ನಾಟಕಗಳಾಡಿದ್ರಿ?
ತೆಲುಗು ಡ್ರಾಮಾ ಒಂದೇ ಕಂಟಿನ್ಯೂ ಆಗಿ ದಾನವೀರ ಶೂರಕರ್ಣ ದುಶಾಸನ ಪಾತ್ರ ಚೆನ್ನಾಗಿ ಮಾಡಿದ್ರೆ ಅನ್ನೋ ಒಂದು ಒಂದು ಅವರೆಲ್ಲ ಜನಗಳೆಲ್ಲ ಆರ್ಟಿಸ್ಟ್ಗಳೆಲ್ಲ ನನಗೆ ಇನ್ನೊಂದು ಸರಿ ಮಾಡ್ಬೇಕು ಸರ್, ಇನ್ನೊಂದು ಸರಿ ಮಾಡ್ಬೇಕಂತ ಸರ್ ಅಂತ 3 ಸರಿ ನನಗೆ ದುಶಾಸನ ಪಾತ್ರನೇ ಹಾಕ್ಸಿದ್ರು.
ದುಶಾಸನ ಪಾತ್ರನೇ 3 ಸಾರಿ ಮಾಡಿದ್ರಿ
3 ಸರಿ ನನಗೆ ಹಾಕ್ಸಿದ್ರು. ಬಟ್ ಆ ತೆಲುಗು ಡ್ರಾಮಾ ಬಿಟ್ಟು ನಾನು ಕನ್ನಡಕ್ಕೆ, ನನ್ನನ್ನು ಕನ್ನಡಕ್ಕೆ ತಗೊಂಡ್ರು. ಕನ್ನಡದಲ್ಲಿ ನನಗೆ ಒಂದು ಸಾತ್ಕಿ ಪಾತ್ರ ಕೊಟ್ಟರು.
ಫಸ್ಟು.
ಕನ್ನಡದಲ್ಲಿ ಫಸ್ಟ್ ಫಸ್ಟ್ ಆಗಿ ಸಾತಕಿ ಪಾತ್ರ ನನಗೆ ಒಂದು ಭಟ್ರನಹಳ್ಳಿ ಗ್ರಾಮದಲ್ಲಿ ಸಾತಕಿ ಪಾತ್ರ ಹೆಂಗ್ ಮಾಡ್ತಾನೆ ನೋಡೋಣ ಅಂತೇಳಿ ನಮ್ಮ ಪಾತ್ರಧಾರಿಗಳೆಲ್ಲ ಕಲಾವಿದರೆಲ್ಲ ಮೇಷ್ಟ್ರೆ ನೋಡಿ ಸಾತಕಿ ಮಾಡ್ಬೋದು ಇವರು ಅಂತ ಮೇಷ್ಟ್ರೆ ನನಗೆ ಆಯ್ಕೆ ಮಾಡಿಕೊಟ್ರು.
ನೋಡೋಣ ಅಂತ.
ಸಾತಕಿ ಪಾತ್ರದಲ್ಲಿ ಕೂಡ ಅತಿ ಹೆಚ್ಚಿನ ಒಂದು ಅಭಿನಯ ಮಾಡಿ ಜನಮನ ನಾನು ಗೆದ್ದವನಂತ ಆದೆ. ನಿನಗೆ ಒಳ್ಳೆ ಪಾತ್ರ ಸೂಟಬಲ್ ಆಗಿದೆ, ಭಕ್ತಿ ಪ್ರಧಾನ ಒಂದು ಕ್ಯಾರೆಕ್ಟರ್ ಅಂತೇಳಿ ಆ ಭಕ್ತಿ ಪ್ರಧಾನವಾಗಿಯೇ ನಾನು ನಟನೆ ಮಾಡಿದೆ.
ಸಾರ್ಥಕಿ ಅಂತ ಪಾತ್ರ ಮಾಡಿದಲ್ಲ, ಯಾವ ನಾಟಕದಲ್ಲಿ?
ಆ ಮೂರುವರೆ
3.5 ವರ್ಷ.
ವಜ್ರಗಳಲ್ಲಿ ಅದರಲ್ಲಿ ಸಾತಕಿ ಪಾತ್ರ ಅತಿ ಹೆಚ್ಚಿಗೆ ಇದು ಸೀನಿಯರ್ಗಳಿದ್ದಾವೆ. ಫಸ್ಟ್ ಸೀನ್ಸ್ಗಳು ಜಾಸ್ತಿ ಇದ್ದಾವೆ, ಅದರಲ್ಲಿ ಹೆಚ್ಚಿಗೆ ಪಾತ್ರ ಮಾಡಿದ್ದೀನಿ.
ಸೀನ್ಸ್ ಜಾಸ್ತಿ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಯಾವ ನಾಟಕ ಆಡಿದ್ರಿ?
ಅದಾದಮೇಲೆ ಸಾತಕಿ ಆದಮೇಲೆ ನನಗೆ ಏನಪ್ಪ ಎಲ್ಲ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದೀಯಾ, ನಮ್ಮ ಗ್ರಾಮದಲ್ಲಿ ನಮಗೆ ಇನ್ನೊಂದು ಗ್ರಾಮ ಅರ್ಲೂರ್ ನಾಗೇನಹಳ್ಳಿ ಅಂತ ಗ್ರಾಮದಲ್ಲಿ ನೀವು ನಮ್ಮ ಒಂದು ಗ್ರಾಮದಲ್ಲಿ ನೀವು ಬಂದು ಒಂದು ದುರ್ಯೋಧನ ಪಾತ್ರ ನಿಮಗೆ ಕೊಟ್ಟಿದ್ದೀವಿ ಅಂತೇಳಿ ಗ್ರಾಮಸ್ಥರೆಲ್ಲ ಒಗ್ಗೂಡಿಸ್ಕೊಂಡು ನನಗೆ ಎಲ್ಲ ಒಂದು 10 ಜನ ಗ್ರಾಮಸ್ಥರು ಸೇರಿ ವೆಂಕಟೇಶ್ ಅವ್ರಿಗೆ ದುರ್ಯೋಧನ ಪಾತ್ರ ಕೊಟ್ಟು ನೋಡೋಣ, ಅದರಲ್ಲಿ ಯಾವ ರೀತಿ ಮಾಡ್ತಾರನ್ನಂತ ಅವರೇ ಒಂದು ಇದು ಮಾಡಿ ನನಗೆ ದುರ್ಯೋಧನ ಪಾತ್ರ ಕೊಟ್ಟು ಅದರಲ್ಲಿ ಒಳ್ಳೆಯ ಪಾತ್ರ ಅಭಿನಯ ಮಾಡಿದೆ. ಕಂಟಿನ್ಯೂಸ್ ಆಗಿ 3 ಡ್ರಾಮಾಗಳಿಗೆ ನನಗೆ ದುರ್ಯೋಧನ ಕೊಟ್ಟರು, ಅದರಲ್ಲಿ ಚೆನ್ನಾಗಿ ಮಾಡಿದೆ.
ಇದುವರೆಗೂ ನೀವು ಸುಮಾರು ಎಷ್ಟು ನಾಟಕಗಳನ್ನು ಆಡಿರ್ಬೋದು?
ಇದುವರೆಗೂ ನಾನು ಒಂದು 20 ನಾಟಕ ಆಗಿದೆ ಸರ್. ಒಂದು 20 ರಂಗ ಕುರುಕ್ಷೇತ್ರ ಪೌರಾಣಿಕ ನಾಟಕಗಳನ್ನು ಆಡಿದ್ದೀನಿ.
20. ಈ ನಾಟಕ ಹಾಡ್ಕೊಂಡು ಬರ್ತಾ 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 ನಿಮ್ಗೆ ಏನಾಯಿತು ಒಲವು, ಈ ಕಿರುಚಿತ್ರಗಳು, ಸಿನಿಮಾಗಳು ಈ ಕಡೆ ಒಲವು ಬಂತು. ಸೊ ನೀವು ಯಾವ ರೀತಿ ಕಿರುಚಿತ್ರಗಳನ್ನು ಸ್ಟಾರ್ಟ್ ಮಾಡಿದ್ರಿ, ಯಾವ ರೀತಿ ಸಿನಿಮಾ ಇದಕ್ಕೆ ಎಂಟ್ರಿ ಕೊಟ್ಟರು?
ಇದು ಒಳ್ಳೆ ಪ್ರಶ್ನೆನೇ. ನನಗೆ ನಾಟಕ ಬಿಟ್ಟು ಕಿರುಚಿತ್ರದಲ್ಲಿ ಮಾಡಬೇಕು, ನಾನು ಅಭಿನಯ ಮಾಡಬೇಕು, ನಾನು ನಿರ್ದೇಶನ ಮಾಡಬೇಕು ಅನ್ನೋದು ಇರಲಿಲ್ಲ.
ಇರ್ಲಿ.
ಸರ್, ಈಗ ನೀವು ನಾಟಕಗಳಿಂದ ಕಿರುಚಿತ್ರಗಳು ಮತ್ತೆ ಸಿನಿಮಾಗಳ ಕಡೆ ನಿಮ್ಮ ಒಲವು ಬಂತು. ಅದು ಬರೋದಕ್ಕೆ ಏನು ಪ್ರೇರಣೆ ಮತ್ತೆ ಯಾವ ರೀತಿ ಬಂದು ಮತ್ತೆ ಈ ಕಿರುಚಿತ್ರಗಳು ಚಲನಚಿತ್ರಗಳ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು?
ಒಳ್ಳೆ ಪ್ರಶ್ನೆ. ನನಗೆ ರಂಗಭೂಮಿ ಬಿಟ್ಟು ಕಿರುಚಿತ್ರಕ್ಕೆ ಬರಬೇಕು ಅನ್ನೋದು ಉದ್ದೇಶ ಇರಲಿಲ್ಲ. ಹಾಗೂ ಚಲನಚಿತ್ರದಲ್ಲಿ ಮಾಡಬೇಕಂತ ಉದ್ದೇಶ, ನಟನೆ ಮಾಡಬೇಕಂತ ಉದ್ದೇಶ ಇದ್ದರೂ ಕೂಡ ನನಗೆ ಯಾರೂ ಅವಕಾಶ ಕೊಟ್ಟು ಕರೆದಿರಲಿಲ್ಲ. ಏನು ಮಾಡಿದೆ, ನಾವು ಒಂದು ನಮ್ಮ ಕುಲದೇವತೆ ಆದ ಆದಿಮಲ್ಲಮ್ಮ ದೇವರಿದ್ರು, ಆ ದೇವ್ರದೊಂದು ಕತೆ ಬರೆದೆ, 2 ಅವರ್ ಕತೆ ಬರೆದೆ. ನಾವೇ ಇದನ್ನ ನಿರ್ದೇಶನ ಮಾಡೋಣ, ನಾವೇ ಇಡೀ ಕರ್ನಾಟಕ ಇಡೀ ದೇಶವೆಲ್ಲ ಪ್ರಚಾರ ಮಾಡೋಣ ಅಂತೇಳಿ ಒಂದು ಕತೆ ಬರೆದ್ವಿ. ಆ ಕತೆನ ತಗೊಂಡು ಸುಮಾರು 2 ವರ್ಷ 3 ವರ್ಷ ಎಲ್ಲ ಡೈರೆಕ್ಟರ್ಗಳ ಹತ್ರ ನಾನು ಆ ಕತೆನ ಚಿತ್ರಕಥೆ ಮಾಡಿ ಅಂತೇಳಿ ಸುಮಾರು ಒಂದು 20 ಡೈರೆಕ್ಟರ್ಗಳ ಹತ್ರ ನಾನು ಕಾಲ ಕೈ ಮುಗ್ದಿದ್ದೀನಿ. ಈ ಕತೆನ ನಮ್ಮ ಚಿತ್ರಕಥೆ ಮಾಡಿ, ನಮ್ಮ ಕುಲದೇವತೆ ಒಂದು ಚಿತ್ರಕಥೆ ಆಗಿರೋದ್ರಿಂದ ನಾವು ಇಡೀ ದೇಶವೆಲ್ಲ ಹರಡಿಸ್ಬೇಕು ಅಂತೇಳಿ ನಾನು ಪ್ರಯತ್ನ ಪಟ್ಟೆ. 4 ವರ್ಷ ಪ್ರಯತ್ನ ಪಟ್ಟೆ. 4 ವರ್ಷ ಪ್ರಯತ್ನ ಪಟ್ಟರು ಕೂಡ ನನಗೆ ಯಾವುದೇ ಒಂದು ಡೈರೆಕ್ಟರ್ ನನ್ನ ಕೈ ಹಿಡ್ದಿದ್ದಿಲ್ಲ, ನಮ್ಮ ಕತೆ ಕೈ ಹಿಡ್ದಿದ್ದಿಲ್ಲ. ಒಬ್ಬರೇ ಒಬ್ರು ಶಂಕರ್ ಅಂತ ಕೈ ಹಿಡಿದ್ರು. ಆ ಹಿಡಿದ ತಕ್ಷಣನೇ ಏನಾಯಿತು, ಕೊರೋನಾ ಬಂತು. ಕೊರೋನಾ ಅಬ್ಬರಿಸ್ಬಿಡ್ತು, ನಮ್ಮ ಇಡೀ ದೇಶವೆಲ್ಲ ಕೊರೋನಾ ಅಬ್ಬರಿಸ್ಬಿಡ್ತು. ಆ ಕೊರೋನಾ ಅಬ್ಬರಿದಾಗಿಂದ ಚಿತ್ರರಂಗಕ್ಕೆ ದೊಡ್ಡ ಒಂದು ಆಘಾತ ಬಂತು, ಪೆಟ್ಟು ಬಿತ್ತು.
ಪೆಟ್ಟು ಬೀಳ್ತು.
ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜೀವನವನ್ನು ಉಳಿಸ್ಕೊಳಕ್ಕೆ, ಜೀವನವನ್ನು ಪ್ರಾಣವನ್ನು ಉಳಿಸ್ಕೊಳಕ್ಕೆ ತುಂಬ ಒಂದು 5 ವರ್ಷ ಕಾಲಾವಕಾಶ ಬಂತು. ಬರ್ತಾ ಬರ್ತಾ ಏನಾಯಿತು, ಯೂಟ್ಯೂಬು ಇಂಟರ್ನೆಟ್ ಬಂದ್ಬಿಡ್ತು. ಆಗ ಚಿತ್ರರಂಗಕ್ಕೆ ಮತ್ತೆ ಇನ್ನೊಂದು ಪೆಟ್ಟು ಬಂತು. ಆ ಸಂದರ್ಭದಲ್ಲಿ ನಾವು ಚಲನಚಿತ್ರ ಮಾಡಿದ್ರೆ ನಾವು ಉಳಿಯೋಕ್ಕಾಗಲ್ಲ ಅಂತೇಳಿ ನಮ್ಮ ಮನಸ್ಸಿಗೆ ಬಂತು. ಆಮೇಲೆ ಏನು ಮಾಡಿದೆ, ನಾವು ಕಿರುಚಿತ್ರರಂಗದಲ್ಲಿ ಕಿರುಚಿತ್ರ ಆದರೂ ಮಾಡೋಣ ಅಂತೇಳಿ ಆ ಒಂದು ಕಿರುಚಿತ್ರ ಮಾಡೋದಕ್ಕೆ ಆ ಒಂದು ಕೊರೋನಾ ಸಂದರ್ಭದಲ್ಲಿ ಕೆಲಸ ಇರಲಿಲ್ಲ, ಕಾರ್ಯ ಇರಲಿಲ್ಲ, ದುಡ್ಡು ಬರ್ತಾ ಇರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ಆ ಕಿರುಚಿತ್ರನ ಒಂದು ಕತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಕತೆ ಬರೆದಾಗ ಮೊಟ್ಟ ಮೊದಲ ಬಾರಿಗೆ ಒಂದು ಕೊರೋನಾ ಬಂದಿರೋರಿಗೆ ಒಂದು ಸೊಪ್ಪು ಇಟ್ಕೊಂಡು ಒಂದು ಕತೆ ಬರೆದೆ.
ಕೊರೋನಾ ಬಗ್ಗೆ.
ಕರೋನಾ ಬಗ್ಗೆ ಜನಗಳಿಗೆ ಒಂದು ಸೊಪ್ಪು ಕೊಟ್ರೆ ಕೊರೋನಾ ಮೇಲಾಗುತ್ತಾ ಅಂತ ಕತೆ ಬರೆದೆ.
ಏನಾದರೂ ಟೈಟ್ಲೇನು?
ಟೈಟ್ಲು
ಕೊರೋನಾ ಸೊಪ್ಪು.
ಕೊರೋನಾ ಸೊಪ್ಪು ಅಂತ ಮಾಡಿದೆ. ಕೊರೋನಾ ಸೊಪ್ಪಲ್ಲಿ ತುಂಬ ಅದ್ಭುತವಾಗಿ ಮೂಡಿ ಬಂತದು. ಆ ಕತೆ, ಚಿತ್ರಕಥೆ ತುಂಬ ಅದ್ಭುತ ಮಾಡೋದು. ನಮ್ಮ ಸ್ನೇಹಿತರೆಲ್ಲ ನೋಡ್ಬಿಟ್ಟು, ಸರ್ ಕತೆ ಬರೀ ಸೊಪ್ಪಿನ ಕತೆ ಆದರೂ ಕೂಡ ಒಂದು ವಿಭಿನ್ನತೆ, ಅಮೇರಿಕಾ, ಬಾಂಬೆ, ಕಲ್ಕತ್ತಾ ಈ ರೀತಿ ನಮ್ಮ ಕರ್ನಾಟಕದಿಂದ ಬೆಳೆದಿರೋಂಥ ಸೊಪ್ಪುಗಳನ್ನ ಬೇರೆ ದೇಶಕ್ಕೆ ಮಾರಾಟ ಮಾಡಿದಿರಲ್ಲ, ಇದೊಂದು ಕತೆ, ಚಿತ್ರಕಥೆ ತುಂಬಾ ಅದ್ಭುತವಾಗಿದೆ ಅಂತೇಳಿ ಆ ಕಥೆಯಲ್ಲಿ ಹಂಗಿದೆ ಸಾರಾಂಶ. ಚಿತ್ರಕಥೆ ಮಾಡಿದ್ದೆ. ಅಷ್ಟು ಚೆನ್ನಾಗಿ ಇಷ್ಟು ಅದ್ಭುತವಾಗಿ ಈ ಒಂದು ಕೊರೋನಾ ಬಗ್ಗೆ ನೀವು ಈ ಸಂದರ್ಭದಲ್ಲಿ ಮಾಡಿದ್ರಿ ಅಂದ್ರೆ ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ ಅಂತ ನಿಮ್ಮಂಥ ಸ್ನೇಹಿತರು ನನಗೆ ಹೇಳಿದ್ರು.
ಓಕೆ ವೆಂಕಟೇಶ್ ಅವರೇ, ಈಗ ನೀವು ಇದುವರೆಗೂ ಎಷ್ಟು ಕಿರುಚಿತ್ರಗಳು ಮಾಡಿದ್ರಿ? ಅದು ಕೆಲವೊಂದು ಟೈಟ್ಲ್ಗಳನ್ನ ಹೇಳ್ತೀರಾ? ಯಾಕಂದ್ರೆ ನಿಮ್ಮದು ಟೈಟ್ಲ್ ಒಂದು ಸ್ವಲ್ಪ ವಿಭಿನ್ನವಾಗಿ ಇರ್ತದೆ ಅಂತ ಅನಿಸ್ತಾ ಇದೆ.
ವಿಭಿನ್ನವಾಗಿರುತ್ತೆ. ಹೌದೌದು,
ಯಾವ್ದ್ಯಾವ್ದು ಮಾಡಿದಿರಿ ಅದೊಂದು ಸ್ವಲ್ಪ ಹೇಳ್ತೀರಾ?
ಮಾಡಿದ್ದೀವಿ ಸರ್. ತುಂಬ ಹಲವಾರು ವಿಭಿನ್ನವಾಗಿ ಅದು ನೋಡು ಯೋಚನೆ ಮಾಡಿ ಇನ್ನು ಈ ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಡಿಫ್ರೆಂಟ್ ಫಸ್ಟು ಯೋಚನೆ ಮಾಡೋದೇ ಸ್ವಲ್ಪ ವಿಭಿನ್ನತೆ ನಾನು ಯೋಚನೆ ಮಾಡ್ತೀನಿ. ರುದ್ರೇಗೌಡರು ಅಂತ ಮೊದಲೇ ಮೂವಿ ಮಾಡಿದ್ವಿ. ಆಮೇಲೆ ಲೇಡಿ ಡಾನ್ ಅಂತ ಮಾಡಿದ್ವಿ. ಆಮೇಲೆ ಲೇಡಿ ಡಾನು ಸುಮಾರು ಹಲವಾರು ಇದಾವೆ.
ಅದೇ ಕೆರೆ ಮೀನು ಅಂತಾನೂ ಮಾಡಿದ್ರಿ.
ಕೆರೆ ಮೀನು ಅಂತ ಮಾಡಿದ್ದೀವಿ. ಸುಮಾರು ಬೇರೆ ಬೇರೆ ನಿರ್ದೇಶನಗಳಲ್ಲಿ ಆ ನಟನೆನೂ ಮಾಡಿದ್ದೀವಿ. ಬೇರೆಯವರ ಒಂದು ಸಾರಥ್ಯದಲ್ಲಿ ಹಲವಾರು ಚಲನಚಿತ್ರ ಮಾಡಿದ್ದೀವಿ. ನನಗೂ ಸ್ವಲ್ಪ ಜ್ಞಾಪಕ ಕಡಿಮೆ ಇದೆ. ಬಟ್ ಅದನ್ನು ನೀವು ನೋಡಬೇಕಾದ್ರೆ 40 ಕಿರುಚಿ ನೋಡಬೇಕಂದ್ರೆ SLV movie ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ಎಲ್ಲ ಕಿರುಚಿತ್ರಗಳನ್ನು ಬರುತ್ತೆ ಸರ್.
ಸರಿ ಸರಿ ಸರಿ. ಈಗ ನೀವು ಕಿರುಚಿತ್ರಗಳನ್ನ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ನಿಮ್ಮ ಒಲವು ಬಂದು ಈ ಕರೋಕೆ ಬಗ್ಗೆ, ಹಾಡುಗಳೆಲ್ಲ ಕರೋಕೆ ಬಗ್ಗೆ ನೀವು ಗಮನ ಕೊಡಿ. ಅದ್ರ ಜರ್ನಿ ಯಾವ ರೀತಿ ಆಯಿತು?
ಇಲ್ಲ ಇಲ್ಲ, ಕರೋಕೆ ಮುಂಚೆ ನಾವು ಕವರ್ ಸಾಂಗ್ ಮಾಡ್ತಾ ಇದ್ದೀವಿ.
ಕವರ್ ಸಾಂಗ್, ಯೂಟ್ಯೂಬ್ಗೆ ಕವರ್ ಸಾಂಗು.
ಕವರ್ ಸಾಂಗು ಅತಿ ಹೆಚ್ಚಿಗೆ ಮಾಡಿದ್ದೀವಿ. ಒಂದು 40 ಕವರ್ ಸಾಂಗ್ ಮಾಡಿದ್ದೀವಿ. ಅದು ಕೊರೋನಾ ಸಂದರ್ಭದಲ್ಲೇ ಮಾಡಿದ್ವಿ ನಾವು. ಕೊರೋನಾ ಸಂದರ್ಭದಲ್ಲಿ ಅಂದರೆ 3 ವರ್ಷ ಕೊರೋನಾ ಇತ್ತು. ನಾವು 1 ವರ್ಷ ಕಿರುಚಿತ್ರ ಮಾಡಿ 2 ವರ್ಷ ಕಿರುಚಿತ್ರ ಮಾಡಿದ್ವಿ. ಆಮೇಲೆ ಒಲವು ಬಂದು ಕವರ್ ಸಾಂಗ್ ಒಂದು ಮಾಡೋಣ ಅಂತೇಳಿ ನಾವು ಒಂದು ಸಂಘ ಕಟ್ಟಿದ್ವಿ. ಆ ಸಂಘದಲ್ಲಿ ಏನಾಯಿತು, ಎಲ್ಲರೂ ಒಂದು 5-5 ಸಾವಿರ ಹಾಕ್ಕೊಂಡು ಒಂದು ಸಾಂಗ್ ಮಾಡೋಣ ಅಂತೇಳಿ ಸುಮಾರು ಹಲವಾರು ವಿಷ್ಣುವರ್ಧನ್ ಸಾಂಗ್ ಆಗ್ಬೋದು, ರಾಜ್ಕುಮಾರ್ ಸಾಂಗ್ ಆಗ್ಬೋದು, ಪ್ರತಿಯೊಂದನ್ನು ಪ್ರತಿಯೊಂದು ಪಾತ್ರದನ್ನು ನಾನೇ ನಿರ್ದೇಶನ ಮಾಡಿ ಎಲ್ಲ ಪಾತ್ರಗಳನ್ನು ತೋರಿಸ್ತೀವಿ ಅಂತೇಳಿ ಒಂದು ಚಿತ್ರದಲ್ಲಿ ಒಂದು ನಾಯಕ ನಟ ಅಭಿನಯ ಮಾಡಿದರೆ ನಮ್ಮ ಕವರ್ ಸಾಂಗಲ್ಲಿ 10 ಜನ ಆ ನಾಯಕ ನಟಂದು 10 ಜನ ಪಾತ್ರ ನಾವು ಮಾಡ್ತಾ ಇದ್ವಿ. ಒಂದೊಂದು ಲೈನ್ ರಿಲೀಕ್ಸು ಒಬ್ಬೊಬ್ರು ಕೊಡ್ತಾ ಇದೆ, ಎಲ್ಲರೂ ಬೆಳೀಲಿ ಅಂತ ಹೇಳಿ ಒಂದೇ ಉದ್ದೇಶದಿಂದ ಒಂದು ಕವರ್ ಸಾಂಗ್ ಮಾಡಿದೆ. ಆ ಕವರ್ ಸಾಂಗ್ ಕೂಡ ಸಕ್ಸಸ್ಫುಲ್ ಆಗಿ ಮತ್ತೊಮ್ಮೆ ಮತ್ತೊಮ್ಮೆ ಹಲವಾರು ಅವಕಾಶಗಳು ಸಿಕ್ತು. ಪ್ರತಿಯೊಬ್ಬರು ನನಗೊಂದು ಕವರ್ ಸಾಂಗ್ ಮಾಡಿ, ನನಗೊಂದು ಕವರ್ ಸಾಂಗ್ ಮಾಡಿದ್ದೆ. 40-50 ಕವರ್ ಸಾಂಗ್ ಮಾಡಿದ್ದೀವಿ, ಈಗಲೂ ಕೂಡ ಮಾಡ್ತಾ ಇದ್ದೀವಿ.
ಓಕೆ ಸರ್, ಈಗ ಅಂದು ಮಾಡ್ತಾ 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 ನಿಮಗೆ ಅದೇ ರೀತಿಯಾಗಿ ಕರೋಕೆಗೆ ಬಂದ್ರಿ.
ಕರೋಕೆ.
ಕರೋಕೆಗೆ ಅಂತಾನೆ ನೀವು ಒಂದು ಹೊಸ ಚಾನಲ್ ಅನ್ನು ಪ್ರಾರಂಭ ಮಾಡಿದ್ರಿ, ಅದ್ರ ಬಗ್ಗೆ
ಹಾಂ, ಹೌದೌದು ಹೌದೌದು, ಅದ್ರ ಉದ್ದೇಶ ತುಂಬ ಇದೆ. ನಾವು ಕವರ್ ಸಾಂಗು ಲಾಸ್ಟ್ ಮೂಮೆಂಟಲ್ಲಿ ಎಲ್ಲರಿಗೂ ನಾನು ಡೈರೆಕ್ಷನ್ ಮಾಡಿ ಎಡಿಟಿಂಗ್ ಮಾಡಿಕೊಡ್ತಾ ಇದ್ದೆ. ಕೆಲವೊಂದು ಸ್ನೇಹಿತರು, ಸರ್ ಎಲ್ಲರಿಗೂ ಮಾಡ್ತೀರಾ, ನೀವೇ ಒಂದು ಕವರ್ ಸಾಂಗ್, ನೀವೇ ಅಭಿನಯ, ನಿಮ್ಮ ಅಭಿನಯ ಹೆಂಗಿರುತ್ತೆ ನೋಡೋಣ ಅಂತೇಳಿ ನಮ್ಮ ಒಂದು ಕವರ್ ಸಾಂಗ್ ಮಾಡಿದ್ರು. ಅದು ಒಂದು ಯಜಮಾನ ಚಿತ್ರ. ಯಜಮಾನ ಚಿತ್ರದಲ್ಲಿ ನಾನೇ ಡೈರೆಕ್ಷನ್, ನಾನೇ ಎಡಿಟಿಂಗು, ನಾನೇ ಆ್ಯಕ್ಟರ್ ಆಗಿ ಮಾಡಿದೆ. ಆ ಸಂದರ್ಭದಲ್ಲಿ ಆ ಒಂದು ಕವರ್ ಸಾಂಗ್ ತುಂಬ ಅದ್ಭುತವಾಗಿ ಬಂತು. ಅದ್ಭುತವಾಗಿ ಬಂದಾಗ ಏನಾಯಿತು, ಈ ಸಾಂಗನ್ನು ಬೆಂಗಳೂರಲ್ಲಿ ಒಂದು ಕೊರಕೆ ಒಂದು ಕ್ಲಬ್ಬಲ್ಲಿ ನಾನು ರಿಲೀಸ್ ಮಾಡೋಣ ಅಂತೇಳಿ ನಮ್ಮ ಸ್ನೇಹಿತರನ್ನ ಸಹಾಯ ಪಡ್ಕೊಂಡು ಕರೋಕೆ ಕ್ಲಬ್ನಲ್ಲಿ ಆ ಚಿತ್ರನ, ಆ ಒಂದು ಕವರ್ ಸಾಂಗನ್ನು ಬಿಡುಗಡೆ ಮಾಡಕ್ಕೆ ಹೋಗಿದೆ. ಅಲ್ಲಿ ಕರೋಕೆ ಹಾಡುಗಳನ್ನು ಆಡಿಸಿದ್ರು ನನ್ನ ಕೈಯಲ್ಲಿ. ಅಂದರೆ ಆಡಿಸಿದ್ರಂದ್ರೆ ನಮ್ಮ ಸ್ನೇಹಿತರು ಆಡ್ತಾ ಇದ್ರು. ಆಗ ನನಗೆ 20 ವರ್ಷದ ಹಿಂದೆ ನೆನಪು ಬಂದ್ಬಿಡ್ತು. ಅರೆ ರೇ, ಇದೇನಪ್ಪ ಕೊರಕೆ ನಾವು ಆ ಕಾಲದಲ್ಲಿ ಆಡ್ತಾ ಇದ್ದೀವಿ, ಇಲ್ಲಿ ಆಡ್ತಾ ಇದ್ರಲ್ಲ ಸರ್ ನೀವೊಂದು ಟ್ರೈ ಮಾಡಿ ಅಂತ ನಾವು ಒಂದೊಬ್ಬರು ಮೈಕ್ ನನಗೆ ಒಂದು ಸ್ನೇಹಿತ ಕೊಟ್ಟರು. ಸರ್ ನೀವು ಆಡ್ಬೋದು ಅಂತ ನನಗೆ ಕೊಟ್ಟರು. ಆಗ ನಾನೇನು ಮಾಡಿದೆ, ವಿಷ್ಣುವರ್ಧನ್ ಚಿತ್ರದ ಗೀತೆ ಒಂದು, ಈ ಭೂಮಿ ಬಣ್ಣದ ಬುಗುರಿ ಅಂತ ಆ ಕೊರಗೆ ಕ್ಲಬ್ಬಲ್ಲಿ ಅದ್ಭುತವಾಗಿ ಹಾವಭಾವ ಎಲ್ಲ ಕೊಟ್ಟು ನಾನು ಆಡಿದ್ದಕ್ಕೆ ಆ ಒಳ್ಳೆ ಗಾಯಕರು ಅಂತ ಅಲ್ಲಿ ಕರೋಕೆ ಟೀಮ್ ಎಲ್ಲ ನನಗೆ ಗುರುಸಿದ್ರು ಸರ್.
ಅಲ್ಲಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಕರೋಕೆಗೆ ಅಲ್ಲಿಂದ ನಮಗೆ ಜರ್ನಿ ಸ್ಟಾರ್ಟ್ ಆಯಿತು.
ಈಗ ಪ್ರತಿ ವಾರ ವಾರ ನೀವು ಕರೋಕೆ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತೀರಿ. ಸೊ ಯಾವ್ಯಾವ ಆಡಿಟೋರಿಯಂ ಅಲ್ಲಿ ಮಾಡ್ತೀರಿ?
ಅದಕ್ಕೂ ಮುಂಚೆ ನಾನು ಕರೋಕೆ ಕಾರ್ಯಕ್ರಮ ಮಾಡೋಕ್ಕೆ ಐಡಿಯಾ ಇರಲಿಲ್ಲ. ಬಟ್ ಏನಪ್ಪ ಅಂದರೆ ಕರೋಕೆ ಆಡಲಿಕ್ಕೆ ಸರ್ ನೀವು ಗಾಯಕರು ಒಳ್ಳೆ ಗೀತೆ ಆಡಿದ್ರಿ, ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಆಡಿ, ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಆಡಿ ಅಂತ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಯಿತು.
ಡಿಮ್ಯಾಂಡ್ ಕ್ರಿಯೇಟ್ ಆಯ್ತು
ಆ ಹೋಗ್ತಾ ಹೋಗ್ತಾ ಏನಾಯಿತು, ವಾರ ವಾರ ನಾನು ಆಡ್ಲಿಕ್ಕೆ ಹೋದೆ. ಆ ವಾರ ವಾರ ನಾನು ಕರೋಕೆಗೆ ಆಡ್ಲಿಕ್ಕೆ ಹೋದಾಗ ಇನ್ನೂ ಒಂದಷ್ಟು SP ಬಾಲಸುಬ್ರಹ್ಮಣ್ಯದು ಮತ್ತು ಭಕ್ತಿಗೀತೆಗಳು, ಭಾವಗೀತೆಗಳು, ರಂಗ ಜನಪದ ಗೀತೆಗಳನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಯಿತು, ಒಳ್ಳೆ ಉತ್ತಮ ಗಾಯಕರು ಅಂತ ಅಲ್ಲಿ ಒಂದು ಬಿರುದು ಕೊಟ್ಟರು. ಒಂದು ಒಳ್ಳೆ ಉತ್ತಮ ಗಾಯಕರು ಅಂತೇಳಿ ಬಿರುದು ಕೊಟ್ಟರು. ಆಗ ಏನು ಮಾಡಿದ್ರು, ಕಾರ್ಯಕ್ರಮ ಮಾಡ್ಬೋದಲ್ಲ ಅಂತೇಳಿ ನನಗೆ ಒಂದು ಸ್ವಲ್ಪ ಸ್ನೇಹಿತರೆಲ್ಲ ಧೈರ್ಯ ತುಂಬಿದ್ರು. ಆಯ್ತಪ್ಪ ನೀವೆಲ್ಲ ಹೇಳ್ತಾ ಇದ್ರಲ್ಲ ಮಾಡೋಣ ಅಂತೇಳಿ ನಾನು ಈಗ ಅದು ಕೂಡ ಒಂದು 40 ಕರಗೆ ಕಾರ್ಯಕ್ರಮ ನಮ್ಮದೇ ಸ್ವಂತ ಆಯೋಜನೆಯಿಂದ 40 ಕಾರ್ಯಕ್ರಮ ಮಾಡಿದ್ದೀನಿ.
ಸರ್. ಈಗ ಕೆಲವೆಲ್ಲ ಆಡಿಟೋರಿಯಂಗಳಲ್ಲಿ ಹೇಳ್ತಾರೆ, ಬೇರೆ ಬೇರೆಯವರು ಕರೋಕೆ ಆಯೋಜನೆ ಮಾಡಿದರೆ ಜನ ಕಡಿಮೆ ಬಂದು ಆಡ್ತಾರೆ, ಈ ನಮ್ಮ ವೆಂಕಟೇಶ್ ಅವರು ಆಯೋಜನೆ ಮಾಡಿದರೆ ಕಮ್ಮಿ ಅಂದ್ರೆ ಒಂದು 30, 40, 50 ಜನಕ್ಕೂ ಜಾಸ್ತಿ ಇರ್ತಾರೆ ಅಂತೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಇದ್ರ ಗುಟ್ಟೇನು?
ಇದು ಒಂದು ಒಳ್ಳೆಯ ಉತ್ತಮವಾದ ಪ್ರಶ್ನೆ.
ನಮ್ಮ ಕರೋಕೆ ಕ್ಲಬ್ಗೆ ನಮ್ಮ ಆಯೋಜನೆಯಲ್ಲಿ ಬಂದು ನಾನು ಎಲ್ಲರನ್ನ ಸ್ವಾಗತಿಸಿ, ಅವ್ರಿಗೆ ಒಂದು ಸನ್ಮಾನಿಸಿ, ಅವರನ್ನು ಒಂದು ಸರ್ಟಿಫಿಕೇಟ್ ಕೊಡೋದಾಗಲಿ, ಒಂದು ಮೂಮೆಂಟ್ ಕೊಡೋದಾಗಲಿ, ಪ್ರತಿಯೊಂದು ಒಂದು ಮಾತಾಗಲಿ, ಸರ್ ಬನ್ನಿ ಸರ್, ಕುತ್ಕೊಳ್ಳಿ ಸರ್, ಅವರು ಗಾಯಕರೇ ಆಗಿಲ್ಲ ಅಂದರೂ ಕೂಡ ಅವ್ರಿಗೊಂದು ಮೈಕ್ ಕೊಟ್ಟು ನೀವು ಆಡಿ ಸರ್, ಆಡ್ತೀರಿ, ನೀವು ಆಡ್ತೀರಿ, ಆಡಿ ಸರ್, ಆಡಿ ಸರ್ ಅಂತೇಳಿ ಅವ್ರು ಹೇಳ್ತಾರೆ. ಸರ್, ಯಾವುದೇ ಕರೋಕೆ ಕ್ಲಬ್ಗಾಗಲಿ ನನಗೆ ಮೈಕ್ ಕೊಟ್ಟು ಆಡಿಸಿಲ್ಲ, ನಾನು ಅರ್ಧಂಬರ್ಧಂ ಕಲಿಸಿದ್ರು ಕೂಡ ನನ್ನನ್ನು ಗಾಯಕರಾಗಿ ಮಾಡಿಬಿಟ್ರಿ, ಒಳ್ಳೊಳ್ಳೆ ವೇದಿಕೆ ಕೊಟ್ರಿ ಅಂತ ಹೇಳ್ತಾ ಅದು ಮಾತು ಹಂಗೆ ಬೆಳ್ಕೊಂಡು ಬೆಳ್ಕೊಂಡು ಸರ್ ವೆಂಕಟೇಶ್ವರ ಕ್ಲಬ್ಗೆ, ಕರೋಕೆ ಕ್ಲಬ್ಗೆ ಹೋದರೆ ಎಂಥವ್ರಿಗೂ ಮೈಕ್ ಕೊಡ್ತಾರೆ, ಎಂಥವ್ರಿಗೂ ಆಡಿಸ್ತಾರೆ ಅನ್ನೋದು ಅದು ಪ್ರಚಾರ ಆಗ್ಬಿಡ್ತು, ಕಲಾವಿದರಲ್ಲೇ ಪ್ರಚಾರ ಆಗ್ಬಿಡ್ತು. ಒಬ್ಬರಿಂದ ಒಬ್ಬರಿಂದ ಅವರು ಮಾತು ಲಿಂಕ್ ಆಗಿ ಆ ವೆಂಕಟೇಶ್ವರ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಅಂತಾರೆ ಹೇಳಿ ಪ್ರತಿಯೊಬ್ಬರೂ ನಾವು ಹೇಳ್ದಿದ್ರು ಒಂದು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರೆ ಸಾಕು, ಇದು ವೆಂಕಟೇಶ್ವರ ಕಾರ್ಯಕ್ರಮನ, ಹಂಗಾದ್ರೆ ನಾನು ಬರ್ತೀನಿ, ಹಂಗಾದ್ರೆ ನಾನು ಬರ್ತೀನಿ ಅಂತೇಳಿ ನಮ್ಮ ಕಲಾವಿದರೆಲ್ಲ ಬಂದು, ಗಾಯಕರೆಲ್ಲ ಬಂದು ನನಗೆ ಸಪೋರ್ಟ್ ಕೊಟ್ಟು ಆ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರು.
ಸೂಪರ್ ಸರ್, ಒಳ್ಳೆ ಒಳ್ಳೆ ಆಯೋಜನೆ ಮುಖಾಂತರ ಒಳ್ಳೊಳ್ಳೆ ಯೋಜನೆಗಳನ್ನು ತಂದಿದ್ದೀರಿ. ಇದ್ರ ಜೊತೆಗೆ ನೀವು ಸಮಾಜ ಸೇವೆ ಕೆಲಸಗಳನ್ನು ಮಾಡ್ತಾ ಸಮಾಜದಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಾಗಿರ್ಬೋದು ಅಥವಾ ಯಾವುದೋ ಸಮಾಜಮುಖಿ ಕೆಲಸ ಆಗಿರ್ಬೋದು ಮಾಡ್ತಾ ಮಾಡ್ತಾ ನೀವೊಂದು ಡಾಕ್ಟ್ರೇಟ್ ಅವಾರ್ಡನ್ನು ಸಹ ತಗೊಂತೀರಿ. ಸೊ ಅದು ಯಾವ ರೀತಿ ನಿಮಗೆ ಡಾಕ್ಟ್ರೇಟ್ ಅವಾರ್ಡ್ ಸಿಕ್ತು, ಮತ್ತು ನೀವು ಸಮಾಜಮುಖಿ ಕಾರ್ಯಕ್ರಮಗಳು ಅಂದರೆ ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಯಾವ ರೀತಿ ಮಾಡ್ಕೊಂಬಂದ್ರಿ ಅಂತೇಳಿ ಹೇಳ್ತೀರಾ?
ಹೇಳ್ತೀವಿ ಸರ್. ಇದು ತುಂಬ ಒಂದು ನನಗೆ ಮುಖ್ಯವಾದ ಒಂದು ವಿಚಾರ. ಡಾಕ್ಟ್ರೇಟು ಪದವಿ ನನಗೇನು ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕಲಾವಿದರಿಗಾಗಲಿ ಒಂದು ಸಾಮಾನ್ಯ ವ್ಯಕ್ತಿಗಾಗಲಿ ನಾನು ಏನೋ ಒಂದು ಉಡುಗೊರೆ ನನ್ನಿಂದ ಒಂದು ಸೀರೆ ಹಂಚೋದಾಗ್ಬೋದು, ಆ ಕಾರ್ಯಕ್ರಮದಲ್ಲಿ ಅನ್ನದಾತರು ನನ್ನ ಒಂದು ಮೂಟೆ ಅಕ್ಕಿ ಕೊಡಿಸೋದಾಗ್ಬೋದು, ಮತ್ತು ಆ ವೇದಿಕೆ ಕೊಡಿಸೋದಾಗ್ಬೋದು, ಆ ವೇದಿಕೆ ಅಲಂಕಾರ ಮಾಡಿಸೋದು, ಪ್ರಜೆಗಳನ್ನ ಕರೆಯೋದು, ಪ್ರತಿಯೊಂದು ನಾನು ಒಂದು ಸಮಾಜ ಚಟುವಟಿಕೆಗಳಲ್ಲಿ ನಾನು ತೊಡಗಿಸ್ಕೊಂಡಿದ್ದೆ. ಸುಮಾರು 40ರಿಂದ 50 ಕಾರ್ಯಕ್ರಮಗಳನ್ನು ನನ್ನ ಒಂದು ಸಾರಥ್ಯದಲ್ಲಿ ಮಾಡಿಸ್ತಾ ಇದ್ದೆ. ಪ್ರತಿಯೊಂದು ಯಾವುದೇ ಕಾರ್ಯಕ್ರಮ ಆಗಲಿ ನಾನು ಹೋಗಿ ಭಾಗವಹಿಸಿ ನನ್ನಿಂದ ಏನಾದರೂ ಇವ್ರಿಗೆ ಕೊಡುಗೆ ಕೊಡೋಣ, ಒಂದು ಶಾಲು ಕೊಡೋಣ, ಹಾರ ಕೊಡೋಣ, ಮತ್ತು ಬ್ಯಾನರ್ ಕಟೌಟ್ಗಳನ್ನು ಈ ಥರ ಬ್ಯಾನರ್ ಇದು ವೇದಿಕೆ ಮೇಲೆ ಕಟೌಟ್ ಮಾಡಿಸ್ತಾರೆ. ಆ ಕಟೌಟ್ಗೆ ನಂದೇ ನೋಡಪ್ಪ ನಿಮ್ಮ ಕಟೌಟು ನಮ್ಮ ಹೆಸರಲ್ಲೇ ಇರಲಿ, ನಾನೇ ಆ 2000 ಆಗಲಿ ಆ ಒಂದು ಕಟೌಟಲ್ಲಿ ಎಲ್ಲರೂ ನೀವು ಫೋಟೋ ಎಲ್ಲ ತುಂಬಿಸ್ಕೊಳ್ಳಿ ಅಂತೇಳಿ ಪ್ರತಿಯೊಂದು ಕಟೌಟ್ಗೂ ನಾನು 1000 ಆದರೂ 2000 ಆದರೂ 5000 ಆದರೂ ನಾನು ದಾನ ಮಾಡ್ತಾಯಿದ್ದೆ ಅವ್ರಿಗೆ ಆ ಕಾರ್ಯಕ್ರಮದಲ್ಲಿ ಮಾಡ್ತಾಯಿದ್ದೆ. ಬಟ್ ಕರೋನಾ ಬಂದಾಗ ಏನಾಯಿತು, ಸುಮಾರು ಒಂದು 3 ವರ್ಷ ಕಾಲ ನಮ್ಮ ಮನೆಯಲ್ಲಿ ಅಡುಗೆ ಮಾಡಿಸ್ಬಿಟ್ಟು ಬೆಳಗ್ಗೆ ಎದ್ದು 10 ಗಂಟೆ ಮೇಲೆ ಎಲ್ಲೆಲ್ಲಿ ನಮಗೆ ಊಟ ಇಲ್ಲ ಹಸುವಿನಲ್ಲಿ ಇರ್ತಾರೋ ಅವ್ರಿಗೆ ತಗೊಂಡೋಗಿ ಅವ್ರಿಗೆ ಪ್ರತಿಯೊಂದು ಗಲ್ಲಿನಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ನಾನು ಹಂಚ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಂಚ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಯಿತು, ನನ್ನನ್ನು ನೋಡಿ ಏನು ವೆಂಕಟೇಶ್ ಅವರು ಎಲ್ಲ ಕಡೆ ಸ್ವಲ್ಪ ಹಂಚಿ ಹಂಚಿ ವಿಡಿಯೋ ಹಾಕ್ತಾ ಇದ್ದಾರಲ್ಲ, ನಾನು ಒಂದು ಲೀಡ್ರ್ ಆಗಿ ನಾನು ಏನು ಮಾಡಿಲ್ವಲ್ಲ ಅಂತೇಳಿ ನನ್ನಿಂದ ಪ್ರತಿಯೊಂದು ಲೀಡ್ರು ಪ್ರತಿಯೊಂದು ವಾರ್ಡಲ್ಲಿ ಹಂಚಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್.
ಆ ಊಟ ಹಂಚೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಏನೋ ನಾನು ಒಂದು ದಾರಿ ತೋರಿಸಿದ್ದಕ್ಕೆ ಇಷ್ಟೆಲ್ಲ ಜನ ಅದಕ್ಕೆ ಬೆಂಬಲ ಕೊಟ್ರಲ್ಲ ಅಂತೇಳಿ ನನಗೆ ಖುಷಿಯಾಗಿ ಅಲ್ಲಿಗೆ ನಾನು ಒಂದು ಸಮಾಜ ಸೇವಕನಾಗಿ ಗುರುಸ್ಕೊಂಡೆ.
ಓಕೆ, ಈ ಒಂದು ಸಮಾಜ ಸೇವೆಗೆ ನಿಮಗೆ ಡಾಕ್ಟರೇಟ್ ಅವಾರ್ಡ್ ಬಂದಿದೆ, ತುಂಬ ಸಂತೋಷದ ವಿಚಾರ.
ಹಾಂ, ಹೌದು,
ತುಂಬ ಉತ್ತಮವಾದಂಥ ಕಲಾ ಸೇವೆಯನ್ನು ನೀವು ಮಾಡ್ಕೊತ ಬರ್ತಾ ಇದ್ದೀರಿ. ನೀವು ಕಲಾವಿದರಾಗಿ ನಮ್ಮ ವೀಕ್ಷಕರಿಗೆ ಬೇರೆ ಇನ್ನೇನಾದರೂ ಹೇಳೋದಕ್ಕೆ ಆಗುತ್ತಾ?
ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು ಕಲೆಯನ್ನು ತುಂಬ ಇಷ್ಟಪಡ್ತೀನಿ. ಪ್ರತಿಯೊಂದು ಕಲೆನೂ ಇಷ್ಟಪಡ್ತೀನಿ. ಪ್ರತಿಯೊಂದಂದರೆ ನಮ್ಮ ಕಲಾ ಸಂಸ್ಕೃತಿಯಲ್ಲಿ, ನಾಡ ಸಂಸ್ಕೃತಿಯಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟು ಕಲೆಗಳಿದಾವೋ ಯಾವುದನ್ನು ನಾವು ಕೀಳು ಮಟ್ಟಕ್ಕೆ ನೋಡಂಗಿಲ್ಲ, ನೋಡಬಾರ್ದು. ಅವರವರ ಕಲೆ ಅವರವರ ಒಂದು ಪ್ರತಿಭೆ ಇದ್ದೇ ಇರ್ತದೆ. ಎಲ್ಲ ಕಲಾವಿದರಿಗೂ ನಾವು ಪ್ರೋತ್ಸಾಹ ಕೊಡಬೇಕು. ಎಲ್ಲ ಕಲೆ ನಮ್ಮಲ್ಲಿ ನಾವು ಕಲಿಬೇಕು. ಎಲ್ಲ ಕಲೆಯನ್ನು ನಾವು ಕಲಿಬೇಕಂತ ಉತ್ಸಾಹ ಇರಬೇಕು. ಯಾವುದೇ ಕಲೆಯನ್ನು ನಾವು ಕಂಡಮ್ ಮಾಡಬಾರ್ದು. ಪ್ರತಿಯೊಂದು ಕಲೆನೂ ಈಗ ನಮ್ಮ ಭಾರತೀಯ ಸಂಸ್ಕೃತಿ ಕಲೆಗಳು ಎಷ್ಟಿದಾವೋ ಅಷ್ಟು ಕಲೆಗೂ ನಾನು ಒಂದು ಅವರ ಕಲಾವಿದರಿಗೆ ಒಂದು thanks ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು ವೆಂಕಟೇಶ್ವರೇ, ನಮ್ಮ ಒಂದು ವಾಹಿನಿಗೆ ಬಂದು ಭಾಳಷ್ಟು ಉತ್ತಮವಾದಂಥ ಮಾತುಗಳನ್ನು ಆಡಿದ್ರಿ. ನಿಮಗೆ ಮತ್ತು ಎಲ್ಲ ಕಲಾವಿದರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.
Thank you.
ಧನ್ಯವಾದಗಳು.